ಕೆಲವು ವರ್ಷಗಳ ಹಿಂದೆ ಒಂದು ಮೊಟ್ಟೆಯ ಕತೆ ಅಂತ ಒಂದು ಸಿನಿಮಾ ಬಂದಿತ್ತು. ಆ ಸಿನಿಮಾದಲ್ಲಿ ರಾಜ್ ಬಿ ಶೆಟ್ಟಿ ಅನ್ನುವಂಥ ಒಂದು ಅದ್ಭುತ ಕಲಾವಿದನ ಕನ್ನಡ ಚಿತ್ರರಂಗದವರು ಸ್ವಾಗತಿಸಿದ್ರು ಮತ್ತು ಇವತ್ತು ಅವ್ರನ್ನ ಬೆಳೆಸ್ತಾ ಇದ್ದಾರೆ, ಮೆರೆಸ್ತಾ ಇದ್ದಾರೆ. ಈಗ timmana mottegalu ಅಂತ ಒಂದು ಸಿನಿಮಾ ಬರ್ತಿದೆ. ಅದರಲ್ಲಿ ಒಬ್ಬ ಅದ್ಭುತವಾದಂಥ ಕಲಾವಿದರು ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಬರ್ತಾ ಇದ್ದಾರೆ. ಆದರೂ ಕೂಡ ಮಲೆನಾಡು ಭಾಗದಿಂದ ಬರ್ತಾ ಇರುವಂಥ ಒಬ್ಬ ಒಳ್ಳೆಯ ಕಲಾವಿದ, ಅವ್ರನ್ನ ಮಾತಾಡಿಸ್ಬೇಕು ಅಂತೇಳಿ ಬಂದಿದ್ದೀನಿ. ಅವರು ಸೋಷಿಯಲ್ ಮೀಡಿಯಾ ತುಂಬ ಫೇಮಸ್. ಅವರ ರೀಲ್ಸ್ಗಳು, ಅವ್ರು ಮಾಡುವಂಥ ಕಾಂಟೆಂಟ್ಗಳು ತುಂಬ ವೈರಲ್ ಆಗುತ್ತೆ. ಅದು ಮಲೆನಾಡು ಭಾಷೆಯಲ್ಲೇ ಮಾತಾಡಿಕೊಂಡು ಎಲ್ಲರನ್ನು ರಂಜಿಸ್ತಾ ಇರ್ತಾರೆ. ಅವರೇ ಕೇಶವ್ ಅವರು ನಮ್ಮ ಜೊತೆಗಿದ್ದಾರೆ, ಜಾಯ್ನ್ ಆಗಿದ್ದಾರೆ. timmana mottegalu ಸಿನಿಮಾದ ಅವರು ಹೀರೋ ಆಗಿದ್ದಾರೆ. ಸರ್, ನಿಜವಾಗ್ಲೂ ಖುಷಿಯಾಗುತ್ತೆ ನಿಮ್ಮ ಸೋಷಿಯಲ್ ಮೀಡಿಯಾ ರೀಲ್ಸ್ಗಳನ್ನು ಅಥವಾ ನೀವು ಮಾಡುವಂಥ ಕಾಂಟೆಂಟ್ಗಳನ್ನು ನೋಡಿದ್ವಿ. ಮಲೆನಾಡು ಭಾಗದಲ್ಲಿ ಜನ ಹೇಗೆ ಮಾತಾಡ್ತಾರೆ, ಜನ ಹೇಗೆ ವಾಸ ಮಾಡ್ತಾರೆ, ಅವ್ರ ಪರಿಸ್ಥಿತಿಗಳೇನು ಅನ್ನೋದನ್ನು ಒಂದು ಹಾಸ್ಯ ಮೂಲಕವಾಗಿ ತೋರಿಸುವಂಥ ಕೆಲಸವನ್ನು ಮಾಡ್ತಾ ಹೋಗ್ತಿದ್ರಿ. ಇವತ್ತು ಸಿನಿಮಾದ ಹೀರೋ ಆಗಿ ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ತಿದ್ರಿ, ಎಷ್ಟು ಖುಷಿಯಾಗುತ್ತೆ
ಸರ್? ಸಿನಿಮಾಕ್ಕಿಂತ ಮೊದಲು ನೀವೇನು ಸಾಮಾಜಿಕ ಜಾಲತಾಣದಲ್ಲಿ ರೀಲ್ಸ್ಗಳನ್ನ ಮಾಡ್ತಾ ಇದ್ದೀರಿ ಅಂದರೆ ಅದಕ್ಕೆ ಪ್ರೋತ್ಸಾಹನೇ ನನ್ನ ಸ್ನೇಹಿತರು, ಎಲ್ಲ ಮಿತ್ರರು, ಮಲೆನಾಡಿನ ಎಲ್ಲ ಮಿತ್ರರು ಅದಕ್ಕೆ ಕಮೆಂಟ್ಗಳನ್ನು, ಪ್ರೋತ್ಸಾಹಗಳನ್ನು, ಪ್ರಶಂಸೆಗಳನ್ನ ನೀಡ್ತಾ ಬರೋದ್ರಿಂದ ಪದೇ ಪದೇ ನನಗೆ ಅದೇನೋ ಮಾಡಲೇ, ಇನ್ನೊಂದು ಏನಾದ್ರು ಮಾಡಬೇಕು, ಹೊಸ ಹೊಸದೇನೋ ಹುಡುಕಬೇಕು ಮಲೆನಾಡು ಭಾಷೆಯಲ್ಲಿ ಅಂತ ಹುಡುಕ್ತಾ ಹೋದೆ. ಹಾಗಾಗಿ ಒಂದು ತಿಂಗಳಿಗೆ 15 ದಿವಸಕ್ಕೆ ಒಂದೊಂದು ರೀಲ್ಸ್ಗಳನ್ನ ಮಾಡ್ತಾ ಸಾಮಾಜಿಕ ಜಾಲತಾಣ ಬಿಡ್ತಾಯಿದ್ದೆ. ಆ ರೀಲ್ಸ್ಗಳನ್ನ ನೋಡಿ ಒಮ್ಮೆ ಈ ರಕ್ಷಿತ್ ತೀರ್ಥಹಳ್ಳಿಯವ್ರ ಪರಿಚಯ ಆಗುತ್ತೆ. ಈ ಒಂದೆರಡು ವರ್ಷ ಹಿಂದೆ ಎಂಥ ಕತೆ ಮಾರಾಯ, ಶರಾವತಿ ನದಿ ನೀರಿನ ಬಗ್ಗೆ ಒಂದು ಸಿನಿಮಾ ಮಾಡ್ತಾರೆ. ಅದರಲ್ಲಿ ಒಂದು ಪಾತ್ರ, ಬಹಳ ಮುಖ್ಯವಾದ ಒಂದು ಪಾತ್ರ ಭೋಜಣ್ಣ ಅಂತ. ಅದರ ನಂತರದಲ್ಲಿ ಅವರು ಯಾಕೋ ನನ್ನನ್ನು ಬಿಡಲಿಕ್ಕೆ ಮನಸ್ಸಾಗಲಿಲ್ಲ. ಈ ತಿಮ್ಮನ ಮೊಟ್ಟೆಯಲ್ಲಿ ಒಂದು ಮಲೆನಾಡು ಆಡೋ ಭಾಷೆನೇ ಬಳಸ್ಕೊಂಡು ಮಾಡಿದ್ರೆ ಹೇಗಿರುತ್ತೆ ಅಂತ ಚರ್ಚೆ ನಡೆದಾಗ ಅವರು ನನ್ನ ಹೆಸರನ್ನು ಆಯ್ಕೆ ಮಾಡ್ಕೊಳ್ತಾರೆ. ಅವರಿಗೆ ಆ ಚಿತ್ರತಂಡಕ್ಕೆ ಅನಂತ ಅಭಿನಂದನೆಗಳನ್ನು ಹೇಳಲೇಬೇಕಾಗ್ತದೆ ಈ ಸಂದರ್ಭದಲ್ಲಿ. ಯಾಕಂದರೆ ಸಿನಿಮಾದಲ್ಲಿ ಪಾತ್ರ ಸಿಕ್ಕೋದೇ ಹೆಚ್ಚು ಕಷ್ಟ ಆಗುತ್ತೆ. ಈ ಸಂದರ್ಭದಲ್ಲಿ ಒಬ್ಬ ನಾಯಕ ನಟನಾಗಿ ನನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ಎಲ್ಲ ಮಲೆನಾಡಿಗರ ಪರವಾಗಿ ರಕ್ಷಿತ್ ತೀರ್ಥಹಳ್ಳಿ ಹಾಗೂ ಚಿತ್ರತಂಡಕ್ಕೆ ಅನಂತ ಅಭಿನಂದನೆಗಳನ್ನ ಹೇಳ್ತೀನಿ ಸರ್.
ಸರ್? ಈ timmana mottegalu ಅಂದಾಗ ಒಂದು ಕುತೂಹಲ ಮೂಡುತ್ತೆ. ಯಾಕಂದ್ರೆ ಸಿನಿಮಾ ಟೈಟಲ್ ಅಷ್ಟೊಂದು ಕ್ಯಾಚಿ ಆಗಿದೆ, ಒಂದು ಅಷ್ಟೊಂದು ಇಂಟ್ರೆಸ್ಟಿಂಗ್ ಅಂತ ಅನ್ಸುತ್ತೆ. ಏನಿದು, ಏನು ಕತೆ ಅಂತೇಳಿ. thimma ಸಾಮಾನ್ಯವಾಗಿ ಮಲೆನಾಡು ಭಾಗದಲ್ಲಿ thimma ಈ ಥರದೆಲ್ಲ ಭಾಷೆಗಳನ್ನ ಹೆಸರುಗಳು ಇಟ್ಕೊಳ್ಳೋದೆಲ್ಲ ಇದ್ದೇ ಇದೆ. timmana mottegalu ಅಂತ ಬಂದಾಗ ಏನು ಹೇಳಕ್ಕೆ ಹೊರಟಿದ್ದೀರಿ ನಿಮ್ಮ ಮೂಲಕ?
ಅಲ್ಲಲ್ಲ, ಅಲ್ಲಿ ಅವರು ನಿರ್ದೇಶಕರು ಸಾಮಾನ್ಯವಾಗಿ ಅವರು ಪರಿಸರ ಮತ್ತು ಈ ವನ್ಯಜೀವಿಗಳು ಇದ್ರ ಬಗ್ಗೆ ಒಂದು ಪ್ರೀತಿ ವಿಶ್ವಾಸ ಒಂದು ಹೊಂದುವಂಥ ಒಂದು ಕಂಟೆಂಟನ್ನು ತಗೊಳ್ಳಿಕ್ಕೆ ಹೊರಟಿದ್ದಾರೆ. ಅಲ್ಲಿ ವಾಸ್ತವವಾಗಿ ಪ್ರಾಣಿ ಮತ್ತು ಮನುಷ್ಯನ ಸಂಬಂಧಗಳ ಬಗ್ಗೆ ಅಂದರೆ, ನಾವು ಒಂದು ಮನೆಯಲ್ಲಿ ಬೆಕ್ಕು ನಾಯಿನ ಸಾಕಿದ್ರೆ ನಾವು ಪ್ರೀತಿ ತೋರಿಸ್ರೆ ಅವು ಎಷ್ಟು ನಮ್ಮ ಕಾಲು ತಿಕ್ತಾವಲ್ಲ ಸರ್. ಒಂದು ಬೆಕ್ಕು ನಾಯಿ ಬಂದು ನಮ್ಮ ಕಾಲು ತಿಕ್ತವೆ, ನಮ್ಮೊಂದಿಗೆ ಪ್ರೀತಿ ತೋರಿಸ್ತವೆ. ಪ್ರೀತಿ ಅಲ್ಲ ಅದು, ಪ್ರೀತಿಯ ಜೊತೆಗೆ ನಮ್ಮ ಬಗ್ಗೆ ಇರುವ ಭಕ್ತಿ ಭಾವನೆಯನ್ನು ವ್ಯಕ್ತಪಡಿಸ್ತವೆ. ಯಾಕಂದರೆ ಮಾತಾಡ್ಲಿಕ್ಕೆ ಬರಲ್ಲ ಮತ್ತು ಬೆಕ್ಕು ನಾಯಿಗಳಿಗೆ, ಆದರೆ ನಮ್ಮ ಬಗ್ಗೆ ಅಪಾರ ಭಕ್ತಿ ತೋರಿಸ್ತವೆ. ಈ ವಿಜ್ಞಾನ ತಂತ್ರಜ್ಞಾನಕ್ಕೂ ಮಾನವ ಸಂಬಂಧ ಮತ್ತು ಜೀವಿಗಳಿಗೂ ಪರಸ್ಪರ ಒಂದು ಯಾವ ರೀತಿ ಬಾಂಧವ್ಯ ಇರುತ್ತೆ ಅಂತ.
ವಿಜ್ಞಾನ ತಂತ್ರಜ್ಞಾನದಲ್ಲಿ ಸಂಶೋಧನೆಗೆ ಹೊರಡ್ತಾರೆ. ಈ ಕಥೆಯೊಳಗೆ ಒಂದು ಹಾವಿನ ಒಂದು ಅನ್ವೇಷ ಸಂಶೋಧನೆಗೆ ಹೊರಟಾಗ ಅಲ್ಲಿ ತಿಮ್ಮನ ಒಬ್ಬನ್ನು ಬಳಸ್ಕೊಳ್ಳಿಕ್ಕೆ ಹೋಗ್ತಾರೆ. ಒಬ್ಬ ಅವನು ಏನು ಪ್ರಾಮಾಣಿಕ ವ್ಯಕ್ತಿ, ಒಬ್ಬ ಹಳ್ಳಿಯವನು, ಇವನಿಗೆಲ್ಲ ಕಾಡಿನ ಪರಿಚಯ ಅದೆಲ್ಲ ಇರುತ್ತೆ. ಇವನು ಬಳಸ್ಕೊಂಡ್ರೆ ಹೇಗೆ ಅಂತ ತಲೆ ತೊಗೊಂಡು ನನ್ನನ್ನು ತಿಮ್ಮನನ್ನು ಬಳಸ್ಕೊಂಡು ಹೋಗ್ತಾರೆ ಸಿನಿಮಾದಲ್ಲಿ. ಅದು ಎಲ್ಲವನ್ನು ಕಂಟೆಂಟ್ ಹೇಳಿದ್ರೆ ಸಿನಿಮಾ ಜನ ನೋಡಬೇಕಲ್ಲ ಸರ್. ಹಾಗಾಗಿ ಅವನು ಬಳಸ್ಕೊಂಡಾಗ ಏನಾಗುತ್ತೆ, ಅವನು ಬಳಸ್ಕೊಳ್ಳೋಕೆ ಹೋಗ್ತಾರೆ. ಬಳಸ್ಕೊಂಡು ಅವನು ಏನೋ ಒಂದು ಸಮಸ್ಯೆ ಸಿಕ್ಕಾಕೊಂಡಾಗ ಬೇಡ, ಅವನು ನಿರ್ಧಾರಕ್ಕೆ ಬರ್ತಾನೆ, ಬೇಡ ಈ ಕೆಲಸ ನನಗೆ ಬೇಡ, ಒಂದು ಮನೆ ಕಟ್ಟೋಕ್ಕೆ ಏನೋ ಹೋಗ್ತಾನೆ, ಕಷ್ಟದ ಸಂದರ್ಭದಲ್ಲಿ ಒಂದು ಸಹಾಯ ಆಗುತ್ತೆ ಅಂತ ಒಪ್ಕೊಂಡು ಆಮೇಲೆ ಆ ಕೆಲಸದಿಂದ ವಾಪಸ್ ಬರ್ತಾನೆ, ಅದ್ರ ಕಡೆ ಹೋಗೋದಿಲ್ಲ. ಆಗ ಒಂದು ಅಲ್ಲಿ ಏನು ಹೇಳಿಕೊಟ್ರೆ ಒಂದು ವಿಜ್ಞಾನ ತಂತ್ರಜ್ಞಾನ, ಒಂದು ಕಡೆ ಮಾನವ ಸಂಬಂಧಗಳು, ಮನುಷ್ಯ ಪ್ರಾಣಿಗಳ ಬಗ್ಗೆ ಸಂಬಂಧ, ಇವೆರಡು ಗುದ್ದಾಟದಲ್ಲಿ ಅಂತಿಮವಾಗಿ ಸಿನಿಮಾದಲ್ಲಿ ಗೆಲ್ಲೋದು ಮನುಷ್ಯ ಮತ್ತು ನಂಬಿಕೆ, ಸಂಪ್ರದಾಯ, ಮನುಷ್ಯತ್ವ, ಇವುಗಳೇ ಗೆದ್ದು ಬಿಡುತ್ತೆ. ವಿಜ್ಞಾನ ತಂತ್ರಜ್ಞಾನ ಅನ್ನೋದು ಸೋಲುತ್ತೆ ಈ ಸಿನಿಮಾದಲ್ಲಿ. ಅದನ್ನು ಹೇಳೋಕೆ ಹೊರಟಿದ್ದಾರೆ. ನೋಡಬೇಕು ಸರ್ ಈ ಸಿನಿಮಾವನ್ನು ಎಲ್ಲರೂ ನೋಡಿ ದಯವಿಟ್ಟು. ಈ ಒಬ್ಬ ಬಡ ಕಲಾವಿದ ಮೊಟ್ಟ ಮೊದಲ ಬಾರಿಗೆ ಒಂದು ನಾಯಕ ನಟನಾಗಿ ನಾನು ಅಭಿನಯಿಸ್ತಾ ಇದ್ದೀನಿ. ಬಹುಶಃ ಬೆಂಗಳೂರು ಭಾಗದಲ್ಲಿ ಸಾಕಷ್ಟು ಮಲೆನಾಡಿಗರು ಇಲ್ಲಿ ಇದ್ದೀರಿ. ನಿಮ್ಮೆಲ್ಲ ನನ್ನ ಪರಿಚಯ ಬಹುಶಃ ಸಾಕಷ್ಟು ಜನ ನಿಮಗೆಲ್ಲ ಇದೆ. ಈ ಬಡ ಕಲಾವಿದರನ್ನ ಕೈ ಹಿಡಿತೀರಿ. ಈ ಮಲೆನಾಡು ಭಾಗದ ಎಲ್ಲರೂ ನೀವು 27ನೇ ತಾರೀಕು ಬಂದು ನೀವು ಸಿನಿಮಾ ನೋಡೋದ್ರ ಮುಖಾಂತರ ಈ ಚಿತ್ರತಂಡವನ್ನು ನೀವು ಪ್ರೋತ್ಸಾಹಿಸ್ತೀರಿ ಅಂತ ಕೇಳ್ಕೊಳ್ತೇನೆ. ಯಾಕಂದರೆ ಈ ಚಿತ್ರದಲ್ಲಿ ಖ್ಯಾತ ನಟ ಸುಚೇಂದ್ರ ಪ್ರಸಾದ್ ಒಬ್ಬರನ್ನು ಹೊರತುಪಡಿಸಿದರೆ ಉಳಿದಂತೆಲ್ಲ ಮಲೆನಾಡಿನ ಕಲಾವಿದರು, ಏನೋ ಭಾರಿ ದೊಡ್ಡ ದೊಡ್ಡ ಕಲಾವಿದರು ಯಾರು ಅಭಿನಯ ಮಾಡ್ತಾ ಇಲ್ಲ ಎಲ್ಲ ದಿನ. ಅದರಲ್ಲೂ ಶೃಂಗೇರಿ ರಾಮಣ್ಣ ಅಂತೂ ಅದ್ಭುತ ಅಭಿನಯ ಮಾಡಿದ್ದಾರೆ ಇದರಲ್ಲಿ, ನೋಡಲೇಬೇಕಾಗಿದ್ದು ಸಿನಿಮಾ. ಹಾಗಾಗಿ ತಮಗೆಲ್ಲ ತಾವು ಈ ಸಂದರ್ಭದಲ್ಲಿ ಸಿನಿಮಾ ನೋಡಿ 27ನೇ ತಾರೀಕು timmana mottegalu ಸಿನಿಮಾಕ್ಕೆ, ರಕ್ಷಿತ್ ತೀರ್ಥಹಳ್ಳಿಯವರ ಈ ತಿಮ್ಮನ ಮೊಟ್ಟೆ ಸಿನಿಮಾಕ್ಕೆ ಬೆಂಬಲಿಸ್ಬೇಕಂತ ಕೇಳ್ಕೊಳ್ತೀನಿ.
ಸರ್, ನಿಮ್ಮ ಹತ್ರ ಮಾತಾಡೋ ಸುಮಾರು ವಿಷಯಗಳು, ಯಾಕಂದರೆ timmana mottegalu ಸಿನಿಮಾಕ್ಕೆ ಹೀರೋ ಆಗಿ ಬರ್ತೀವಿ. ಹಿಂದಿನ ಸಿನಿಮಾಗಳಲ್ಲಿ ಚಿಕ್ಕ ಪುಟ್ಟ ಕೆಲವೊಂದು ಪಾತ್ರಗಳನ್ನ ಮಾಡಿದಿರಿ ಮತ್ತು ನಿಮ್ಮ ಅಭಿನಯ ಎಂಥದ್ದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀರಿ ಕೂಡ.
ಚಿಕ್ಕ ಪುಟ್ಟ ಪಾತ್ರಗಳು
ಜೊತೆಗೆ ನಿಮ್ಮ ಸೋಷಿಯಲ್ ಮೀಡಿಯಾ ಕಾಂಟೆಂಟ್ಗಳು, ನೀವು ಕೇಶವ್ ಅವರು ಹೇಗೆ ಅನ್ನೋದನ್ನು ಇಡೀ ಕರ್ನಾಟಕ ಜನರು ನೋಡಿದ್ದಾರೆ, ನಿಮ್ಮ ಬಗ್ಗೆ ಎಲ್ಲರೂ ಮಾತಾಡ್ತಾರೆ. ಬಟ್ ಇದರಲ್ಲಿ ಹೀರೋ ಆಗಿ ಮಾಡ್ತೀವಿ, ನೀವೇ ಮೇಯ್ನ್ ಲೀಡು ಅಂತಂದಾಗ ಏನಿಸ್ತು ನಿಮಗೆ?
ಇಲ್ಲ, ಯಾರಿಗೂ ಗೊತ್ತಿಲ್ಲದ ವಿಚಾರ ಇದು. ಇದು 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 ನಾನೊಬ್ಬ ಸಿನಿಮಾದಲ್ಲಿ ಮಾಡಿದ್ದೀನಿ ಅನ್ನೋದು ತಕ್ಕ ಮಟ್ಟಿಗೆ ಎಲ್ಲರಿಗೂ ಗೊತ್ತಿತ್ತು ಬಿಟ್ಟರೆ, ಒಬ್ಬ ನಾಯಕ ನಟನಾಗಿ ಮಾಡ್ತಾ ಇದ್ದೀನಿ ಅನ್ನೋದು ಗೊತ್ತಾಗಿದ್ದು ಈ ಒಂದು ಡೈರೆಕ್ಟ್ರು ಇದನ್ನು ಪಬ್ಲಿಸಿಟಿ ಮಾಡ್ಲಿಕ್ಕೆ ಹೊರಟಾಗಲೇ, ಪ್ರಮೋಷನ್ ಯಾವಾಗ ಹೊರಡ್ತೋ ಆವಾಗ ಓ ಕೇಶವರವರೇ ಹೀರೋನಾ ಅಂತ ಆಮೇಲೆ ಅದು ಗೊತ್ತಾಗಿ ನಿಧಾನ ಗೊತ್ತಾಗುತ್ತೆ. ನನಗೂ ಎಲ್ಲೋ ಒಂಥರ ಆಶ್ಚರ್ಯ ಆಗುತ್ತೆ, ಇಂಥ ಒಂದು ಪಾತ್ರ ನನ್ನ ಕೈಗಿಡ್ತಾರೋ ಅಂತ. ಆ್ಯಕ್ಚುಲಿ ಇದು ಯಾರೋ ಬೇರೆಯವ್ರು ಮಾಡೋ ಪಾತ್ರ ಆಗಿತ್ತು. ಅಲ್ಲೇ ಎಲ್ಲ ಕೂತು ಚರ್ಚೆ ಮಾಡಿದ್ದಾರೆ, ಕಣಿವೆ ವಿನಯಣ್ಣ ಇರ್ಬೋದು, ರಕ್ಷಿತರು ಕೂತ್ಕೊಂಡು ಎಂಥ ಕಥೆ ಮಾರದಲ್ಲಿ ಕೇಶವರು ಒಂದು ಅದ್ಭುತವಾಗಿ ಪಾತ್ರ ಮಾಡಿದ್ದಾರೆ. ಯಾಕೆ ಅವರು ಮಲೆನಾಡು ಭಾಷೆ ಗೊತ್ತಿದೆ, ಭಾಷೆಯ ಒಂದು ಬಗ್ಗೆ ಒಂದು ಅನುಕಂಪ ಇದೆ, ಮಲೆನಾಡು ಭಾಷೆಯನ್ನು ಅವರು ಸ್ವಲ್ಪ ಮಟ್ಟಿಗೆ ಜನರಿಗೆ ರೀಚ್ ಮಾಡಬಲ್ಲರು ಅನ್ನೋದು ಒಂದು ಉದ್ದೇಶ ಇಟ್ಕೊಂಡು ಕೇಶವರನ್ನ ಆಯ್ಕೆ ಮಾಡಿಕೊಂಡ್ರೆ ಹೇಗೆ ಅಂತ ಒಂದು ಅಂತಿಮ ತೀರ್ಮಾನಕ್ಕೆ ಬಂದು ಈ ಪ್ರಧಾನ ಪಾತ್ರವನ್ನು ನನಗೆ ಕೊಡೋ ತೀರ್ಮಾನ ಕೊಡ್ತಾರೆ ಅವರು. ಹಾಗಾಗಿ ಖುಷಿಯಾಗತ್ತೆ.
ಈ ಕಾಳಿಂಗ ಸರ್ಪದ ಬಗ್ಗೆನೇ ಸಿನಿಮಾ, ವನ್ಯಜೀವಿ ಸಂಕುಲ ಜೊತೆಗೆ ಒಂದು ಮಲೆನಾಡು ಭಾಗದ ಕುಟುಂಬ, ಏನೋ ಸೈನ್ಸ್ ಇದೆಲ್ಲ ಹೋಗ್ತಾ ಹೋದ ಸಿನಿಮಾ. ಹಾಗಾಗಿ ಕಾಳಿಂಗ ಸರ್ಪದ ಬಗ್ಗೆ ನೀವು ಮಲೆನಾಡು ಭಾಗದವರಾಗಿ ಏನು ಹೇಳ್ತೀರಿ, ಹೇಗಿರ್ತದೆ?
ಇಲ್ಲ, ಅತ್ಯಂತ ಯಾವುದೇ ತೊಂದರೆ ಮಾಡದ ನೋಡಿ, ಒಂದು ಆನೆ ಅಥವಾ ಇನ್ಯಾವುದಾದ್ರು ಒಂದು ಹುಲಿ ಅಪ್ಪಿತಪ್ಪಿ ಏನಾದರೂ ಮನುಷ್ಯನಿಗೆ ಅಟ್ಯಾಕ್ ಮಾಡುವಂಥ ಸಾಧ್ಯತೆಗಳಿರುತ್ತೆ. ಆದರೆ ಕಾಳಿಂಗ ಸರ್ಪ ಇದುವರೆಗೂ ಯಾರಿಗೂ ಕಚ್ಚಿದ್ದಾಗಲಿ ಅಥವಾ ಯಾರಿಗಾರು ತೊಂದರೆ ಕೊಟ್ಟಿದ್ದಾಗಲಿ ಏನೂ ಇಲ್ಲ. ಅದು ತನ್ನ ಆಹಾರವನ್ನು ಹುಡ್ಕೊಂಡು ಗಡಿಬಿಡಿಯಲ್ಲಿರೋ ಮನೆ ಹತ್ರ ಬರೋದು ಬಿಟ್ಟರೆ ಯಾವುದೇ ಕಾರಣಕ್ಕೂ ಕಾಳಿಂಗ ಸರ್ಪ ಮನುಷ್ಯನಿಗೆ ತೊಂದರೆ ಮಾಡೋದೇ ಇಲ್ಲ. ಅದೊಂದು ಖಂಡಿತ.
ಇನ್ನು ಈ ಸಿನಿಮಾದಲ್ಲಿ ನೀವು ಹೇಳ್ದಂಗೆ ಒಳ್ಳೊಳ್ಳೆ ಕಲಾವಿದರುಗಳು ನಡೆಸಿರಿ, ಒಳ್ಳೆ ಟ್ಯಾಲೆಂಟೆಡ್ ಕಲಾವಿದರು. ರಕ್ಷಿತ್ ಇವರು ಒಳ್ಳೆ ಒಂದು ಏನು ಕಾದಂಬರಿಯನ್ನು ಅವರೇ ಬರೆದಂಥ ಪುಸ್ತಕವನ್ನು ಸಿನಿಮಾ ಮಾಡಿದಂಥದ್ದು.
ಹೌದು ಹೌದು, ಕಾಡಿನ ನೆಂಟರು ಕಥಾ ಸಂಕಲನ ಆದ ಎರಡನೇ ಕತೆ ಇದು. ಮೊದಲನೇ ಕಥೆನೇ ಎಂಥ ಕತೆ ಮಾರಾಯ. ಅದಕ್ಕಿಂತ ಮುಂಚೆ ಹೊಮ್ಮಣ್ಣ ಚಿತ್ರ ಅವ್ರದ್ದು ಭಾರಿ ಚೆನ್ನಾಗಿ ಇದಾಗಿ ರೀಚ್ ಆಗಿತ್ತು. ಎಂಥ ಕತೆ ಮಾರಾಯ ಜೊತೆಗೆ ಕಾಡಿನ ನೆಂಟರು ಬುಕ್ಕಲ್ಲಿರೋದು ಎರಡೂ ಕತೆಗಳು, ಎಂಥ ಕತೆ ಮಾರಾಯ, ತಿಮ್ಮನ ಮೊಟ್ಟೆ, ಇವೆರಡು ಪ್ರಧಾನ ಆಯ್ಕೆ ಮಾಡಿ ಎರಡೂ ಸಿನಿಮಾಗಳು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಆಯ್ಕೆಯಾಗೋದ್ರ ಜೊತೆಗೆ ದಾದಾ ಸಾಹೇಬ್ ಫಾಲ್ಕೆ ಚಲನಚಿತ್ರೋತ್ಸವದಲ್ಲಿ ಈ ಸಿನಿಮಾ ಅಂದರೆ ಇದು ಈ ತಿಮ್ಮನ ಮೊಟ್ಟೆ cinema honourable jury mention award ಸಹ ತಗೊಳುತ್ತೆ. ಅದು ಅಷ್ಟು ಒಂದು ಪ್ರತಿಷ್ಠಿತ ಅವಾರ್ಡ್ ತಗೊಳುತ್ತೆ. ಅಂದರೆ ಇನ್ನೂ ಒಂದು ಹೇಳಬೇಕಂದ್ರೆ ಸಾಮಾನ್ಯ ಯಾವುದೇ ಪ್ರತಿಷ್ಠಿತ ಸಿನಿಮಾಗಳು, ಪ್ರಶಸ್ತಿ ಸಿನಿಮಾಗಳು ಕಮರ್ಷಿಯಲ್ ಆಗಿ ಜನ ಆಯ್ಕೆ ಮಾಡ್ಕೊಳ್ಳೋದು ಬಹಳ ಅಪರೂಪ. ಪ್ರಶಸ್ತಿ ಪ್ರಧಾನವಾದ ಸಿನಿಮಾ ಅದು ಕೇವಲ ಪ್ರಶಸ್ತಿಗೋಸ್ಕರ, ಅದು ಥಿಯೇಟ್ರಿಗೆ ಬರೋಕ್ಕೆ ಸಾಧ್ಯತೆ ಇಲ್ಲ. ಅಂಥದ್ರಲ್ಲಿ ರಕ್ಷಿತ್ ತೀರ್ಥಹಳ್ಳಿಯವರು ಒಂದು ಪ್ರಶಸ್ತಿ ಪ್ರಧಾನವಾದ ಚಿತ್ರವನ್ನು ಜನರಿಗೆ ಕಮರ್ಷಿಯಲ್ ಆಗಿ ಜನ ಇದು ನೋಡೇ ನೋಡ್ತಾರೆ ಎಂಬುದನ್ನು ಒಂದು ಅಭಿಪ್ರಾಯ ವ್ಯಕ್ತಪಡಿಸುವುದು ಅಮೇರಿಕದಲ್ಲಿ ನೆಲೆಸಿರ್ತಕ್ಕಂಥ, ಡಾಲರ್ಸ್ನಲ್ಲಿ ನೆಲೆಸಿರ್ತಕ್ಕಂಥ ಕನ್ನಡಿಗರು ಅಭಿಪ್ರಾಯ ಪಡ್ತಾರೆ. ಆ್ಯಕ್ಚುಲಿ ಇವರು ಥಿಯೇಟ್ರಿಗೆ ತರುವ ಇದರಲ್ಲೇ ಇರಲಿಲ್ಲ ಇವರು. ಅಮೇರಿಕದಲ್ಲಿ ನೆಲೆಸಿರ್ತಕ್ಕ, ಡಾಲರ್ಸ್ನಲ್ಲಿ ನೆಲೆಸಿರ್ತಕ್ಕಂಥ ಕನ್ನಡಿಗರು ಈ ಸಿನಿಮಾ ನೋಡ್ತಾರೆ. ಸಿನಿಮಾ ನೋಡಿಬಿಟ್ಟು ನೀವು ಖಂಡಿತ ಇದನ್ನು ಕೇವಲ ನೇರವಾಗಿ OTTಗೆ ಬಿಡಬೇಡಿ, ಇದು ಖಂಡಿತ ಜನರಿಗೆ ರೀಚ್ ಆಗೇ ಆಗುತ್ತೆ, ಅದ್ಭುತವಾಗಿದೆ, ಕಾಂತಾರ ಲೆವೆಲಿಗಿದೆ ಈ ಸಿನಿಮಾ. ಒಬ್ಬ ಪ್ರೇಕ್ಷಕ ಅಂತೂ ಡಾಲರ್ಸ್ನಿಂದ ಹೊರಗಡೆ ಮೀಡಿಯಾದ ಮುಂದೆ ಮೌನವಾಗಿ ನಿಂತುಬಿಟ್ಟ ಸರ್. ಒಂದು 5 ನಿಮಿಷ ಮೌನ ನಿಂತುಬಿಟ್ಟ ಸಿನಿಮಾ ನೋಡಿ. ಯಾಕ್ರೆ ಸಿನಿಮಾದ ಬಗ್ಗೆ ಮಾತಾಡ್ತಿಲ್ಲ ಅಂದರೆ ಆ ವ್ಯಕ್ತಿ ಹೇಳ್ತಾನೆ, ನಾನು ಆ ಗುಂಗಿನಿಂದ ಇನ್ನೂ ಹೊರಗೆ ಬಂದಿಲ್ಲ, ಸ್ವಲ್ಪ ಸಮಯ ಬೇಕು ಅಂತದ್ದೇ ಆ ವ್ಯಕ್ತಿ. ಅದನ್ನೆಲ್ಲ ನಾನು ಕೇಳಿಸ್ಕೊಂಡು ಖಂಡಿತ ಇದು ಇಡೀ ಕರ್ನಾಟಕದಲ್ಲಿ ಆ ಕನ್ನಡ ಈ ಸಾಲಿನ ಚಿತ್ರಗಳಲ್ಲಿ ಒಂದು ಅವಾರ್ಡ್ ಜೊತೆಗೆ ಕಮರ್ಷಿಯಲ್ ಆಗಿ ಜನ ಒಪ್ಪುವಂಥ ಸಿನಿಮಾ ಆಗುತ್ತೆ ಅನ್ನೋದು ನನ್ನ ಭರವಸೆ. ಹಾಗೇನಾರು ಆದರೆ ನಿಮ್ಮೆಲ್ಲ ಮಾಧ್ಯಮದ ಮಿತ್ರರು ಇದಕ್ಕೆ ಕಾರಣ, ಜೊತೆಗೆ ನೀವೆಲ್ಲರ ಸಹಕಾರ ಬೇಕು ಈ ಸಿನಿಮಾಕ್ಕಂತ ಕೇಳ್ಕೊಳ್ತೀನಿ ಸರ್ ಅಷ್ಟೇ.
ಒಂದು ಮಲೆನಾಡು ಕಾಡಲ್ಲಿ ಅಥವಾ ಒಂದು ಕಾಡಿನ ಸುತ್ತಮುತ್ತ ಹುಟ್ಟಿದಂಥ ಒಬ್ಬ ವ್ಯಕ್ತಿ ಕೇಶವ್ ಅವರು ಇವತ್ತು I think ಅಮೇರಿಕಾದಲ್ಲಿ ಹೋಗಿ ಒಂದು ಸಿನಿಮಾನ ಪ್ರದರ್ಶನ ಮಾಡಿ ಅಲ್ಲಿ ನಿಮ್ಮನ್ನು ಜನ ಗುರುತಿಸೋ ಮಟ್ಟಿಗೆ ಆಗಿದೆ.
ಇಲ್ಲ ಸರ್, ನಾನು ಅಮೇರಿಕಕ್ಕೆ ನಾನು ಹೋಗಿಲ್ಲ, ಸಿನಿಮಾ ನೋಡಿದ್ದಾರೆ.
ನೀವು ಹೋಗಿಲ್ಲ, ನಿಮ್ಮ ಸಿನಿಮಾ ಹೋಗಿದೆ ಅಲ್ವಾ?
ಹೌದು, ಸಿನಿಮಾ ಹೋಗಿದೆ.
ಒಬ್ಬ ಹೀರೋ ಆಗಿ ಮಾಡಿದ ಸಿನಿಮಾ ಹೋಗಿದೆ.
ಅಲ್ಲಿ ಡಾಲಸ್ ಹೆಚ್ಚು, ಡಾಲಸ್ನಲ್ಲಿ ಕನ್ನಡಿಗರು ಹೆಚ್ಚಾಗಿ, ಡಾಲಸ್ ಎಂಬ ಊರಲ್ಲಿ ಕನ್ನಡಿಗರು ಜಾಸ್ತಿ ಇದ್ದಾರೆ. ಸ್ವಲ್ಪ ಅಲ್ಲಿ ನಿರ್ಮಾಪಕರು ಅಮೇರಿಕದಲ್ಲಿ ಇದ್ದಿದ್ದರಿಂದ ಅವರು ಸ್ವಲ್ಪ ಅಭಿಪ್ರಾಯ ಕೇಳೋಕೆ ಹೋದಾಗ, ಇಲ್ಲಿ ಕನ್ನಡಿಗರಿಗೆ ಈ ಚಿತ್ರವನ್ನು ತೋರಿಸಿದ್ರೆ ಹೇಗೆ ಒಮ್ಮೆ ಅಂತ ಹೇಳಿ ಒಂದೆರಡು ದಿನ ಪ್ರೀಮಿಯರ್ ಶೋ ನಡೆಸ್ತಾರೆ ಅಲ್ಲಿ ಡಾಲಸ್ನಲ್ಲಿ. ಅಲ್ಲಿ ಆ ಸಿನಿಮಾ ನೋಡಿದ ಪ್ರೇಕ್ಷಕರು ಪ್ರತಿಯೊಬ್ಬರು ಆಡೋ ಮಾತುಗಳು ಆ ಕನ್ನಡಿಗರನ್ನು ಕೆಣಕುವಂಗಿತ್ತು ಅದು ಮಾತುಗಳು. ಈ ಯಾವ ಮಟ್ಟಕ್ಕೆ ಇರ್ಬೋದು ಈ ಚಿತ್ರ ಅನ್ನೋದನ್ನು ನಿಜಕ್ಕೂ ಅದು ಊಹೆ ಮಾಡೋಕ್ಕೆ ಅಸಾಧ್ಯ. ಹಾಗಾಗಿ ಚಿತ್ರ ನೋಡಿದ ಮೇಲೆ ಗೊತ್ತಾಗೋದು ಅದು. ಹಾಗಾಗಿ ಒಂದೆಲ್ಲ ಎಲ್ಲೋ ಅವರೇ ಕಾರಣ ಈ ಚಿತ್ರ ಇಷ್ಟು ದೊಡ್ಡ ಮಟ್ಟಕ್ಕೆ ಇದು ಜನರಿಗೆ ತಲುಪುತ್ತೆ ಅನ್ನೋದು ಕಾರಣ ಡಾಲಸ್ಸಿನಲ್ಲಿರ್ತಕ್ಕಂಥ ಕನ್ನಡಿಗರು ಅಂತ ನನ್ನ ಅಭಿಪ್ರಾಯ.
ಇನ್ನು ಕೇಶವ್ರ ಬಗ್ಗೆ ಕೇಳಬೇಕು ಸರ್, ಏನು ನಿಮ್ಮ ಹಿನ್ನೆಲೆ ಏನು? ಯಾಕಂದ್ರೆ ಸುಮಾರು ಜನ ನಿಮ್ಮನ್ನು ಸೋಷಿಯಲ್ ಮೀಡಿಯಲ್ಲಿ ನೋಡಿದ್ರೆ ಅವ್ರ ಹಿನ್ನೆಲೆ ಏನು ಅಂತ ಹುಡುಕ್ತವ್ರು ತುಂಬ ಜನ ಇರ್ತಾರೆ. ನೀವು ಎಲ್ಲಿಯವರು, ಏನು ಕೆಲಸ ಮಾಡ್ತೀರಿ ಇಷ್ಟು ದಿನ, ಈಗ ಹೆಂಗೆ ಸಡನ್ನಾಗಿ ಈ ಥರ ದೊಡ್ಡ ಮಟ್ಟದಾಗೆ ಅಂದರೆ ನೀವು ಮಾಡುವಂಥ ಕಾಂಟೆಂಟ್ಗಳಿಂದಾಗಿ ಹೆಸರು ಮಾಡ್ತಿದ್ದೀರ ಅನ್ನೋಂಥದ್ದು, ಇದ್ರ ಬಗ್ಗೆ ಹೇಳೋದಾದರೆ.
ಏನಿಲ್ಲ, ನಾನು ಮೂಲತಃ ಒಂದು ಕೃಷಿ ಕುಟುಂಬ, ಬಡ ಕೃಷಿ ಕುಟುಂಬ, ಭಾರಿ ಏನು ದೊಡ್ಡ ಶ್ರೀಮಂತರೇನಲ್ಲ, ಒಂದು ಬಡ ಕೃಷಿ ಕುಟುಂಬ. ಕೃಷಿನೇ ನನಗೆ ಭಾಳ ಆಸಕ್ತಿ. ಒಂದು ಪ್ರಾರಂಭ ಚಿಕ್ಕ ವಯಸ್ಸಿನಲ್ಲಿ ಬೇಲೂರು ಕೃಷ್ಣಮೂರ್ತಿ ಗೊತ್ತಲ್ಲ ನಿಮಗೆ, ನಾಟಕ ಬರಹಗಾರರು, ಅವ್ರು ಬರೆದ ನಾಟಕಗಳಲ್ಲಿ ಶಾಲೆ ದಿನಗಳಲ್ಲಿ ನಾಟಕಗಳಲ್ಲಿ ಅಭಿನಯ ಮಾಡ್ತಿದ್ದೆ. ಕ್ರಮೇಣ ಅಲ್ಲೊಬ್ಬರು ಸೂರೂರು ಕೃಷ್ಣಮೂರ್ತಿ ಅಂತ ಒಬ್ಬರು ಇದ್ದರು, ದೊಡ್ಡವರಾದಮೇಲೆ ಅವರು ನಾಟಕಗಳನ್ನ ಬರೆದಿದ್ದರು, ಅವರು ಬರೆದಂಥ ನಾಟಕಗಳಲ್ಲಿ ಅಭಿನಯ ಮಾಡ್ತಾ ಇರ್ತಿದ್ದೆ. ಆಮೇಲೆ ಯಾರೋ ಹೀಗೆ ಸ್ನೇಹಿತರು ಹೇಳಿದ್ರು, ಕೇಶವ ನೀನು ನಾಟಕ ಅಂತ ಕೂತ್ಕೊಂಡ್ರೆ ಈ ಕಾಲದಲ್ಲಿ ನಡೆಯೋದಿಲ್ಲ, ಯಾರು ನಾಟಕ ನೋಡೋದಕ್ಕೆ ಜನ ಈ ಕಾಲದಲ್ಲಿ ಹತ್ತಿರ ಬರೋದಿಲ್ಲ, ಎಷ್ಟು ಒತ್ತಾಯ ಮಾಡಿದ್ರು ಸಿನಿಮಾಕ್ಕೆ ಜನರು ಕರ್ಕೊಬರೋದು ಕಷ್ಟ ಇದೆ, ಅಂಥದ್ರಲ್ಲಿ ನಾಟಕಗಳು ಇತ್ತೀಚಿನ ದಿನಗಳಲ್ಲಿ ಜನರಿಗೆ ರೀಚ್ ಆಗೋದು ಇಲ್ಲ. ನೀನು ಏಕದಮ್ ಎಲ್ಲರೂ ರೀಚ್ ಆಗಬೇಕಾದ್ರೆ ನೀನು ಯಾಕೆ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ನಿನ್ನ ಅನಿಸಿಕೆಗಳನ್ನು ಹಾಸ್ಯ ರೂಪದಲ್ಲಿ ಸಾಮಾಜಿಕ ಸಂದೇಶಗಳನ್ನ ಇಟ್ಟುಕೊಂಡು ಒಂದೆರಡು ನಿಮಿಷದ ವೀಡಿಯೋಗಳನ್ನ ಮಾಡಿದ್ರೆ ಖಂಡಿತ ಕೇಶವಣ್ಣ ನೀವು ಇದರಲ್ಲಿ ಯಶಸ್ಸಾಗ್ತೀರಿ ಅಂತ ನನಗೆ ಯಾರೊಬ್ಬರು ಸಲಹೆ ಹೇಳ್ತಾರೆ. ನೋಡೋಣ ಅಂತ ಒಂದು ಪ್ರಯತ್ನ ಮಾಡಿದೆ ಸುಮ್ಮನೆ. ಆಮೇಲೆ ಯಾಕೋ ಅದು ಬರ್ತಾ ಬರ್ತಾ ಅದು ಯೂಟ್ಯೂಬಲ್ಲಿ ಒಂದು ಚಾನಲ್ ಮಾಡಿದೆ, ಮಲೆನಾಡು ಹಾಸ್ಯ ಅಂತ ಒಂದು ಚಾನಲ್ ಮಾಡಿದೆ. ಅದು ನಾನು ಮುಂದುವರ್ಸೋಕ್ಕಾಗಲಿಲ್ಲ. ಆದರೆ ನನಗೆ ಅನಿಸ್ತದೆ, ನನಗೆ ಯೂಟ್ಯೂಬಲ್ಲಿ ಏನೋ ಹಣ ಮಾಡೋ ನನಗೆ ಆಸೆ ಇರಲಿಲ್ಲ, ಅದೆಲ್ಲ ರೀಚ್ ಆಗೋದು ಭಾಳ ನಿಧಾನ ಯೂಟ್ಯೂಬಲ್ಲಿ. ಇದು ಫೇಸ್ಬುಕ್ಕು ಅಥವಾ ಇನ್ಸ್ಟಾಗ್ರಾಮ್ ಇಂಥದ್ರಲ್ಲಿ ನಮ್ಮ ಭಾಳ ಬೇಗ ರೀಚ್ ಆಗ್ಬೋದು ಅಂತ ಎಲ್ಲ ಸಲಹೆ ಹೇಳ್ತಾರೆ. ಹಾಗೆ ನನಗೆ ಬಿಡುವಾದಾಗ ಎಲ್ಲಾದರೂ ಒಂದೊಂದು ತಿಂಗಳಿಗೆ, ಇತ್ತೀಚೆಗಂತೂ 3-4 ತಿಂಗಳಿಗೆ ಎಲ್ಲ ಕಾಯ್ತಾ ಇರ್ತಾರೆ ಜನ, ಯಾಕೆ ಕಮೆಂಟ್ ಆಗ್ತಾರೆ, ಕೇಶವರು ಎಲ್ಲಿ ಕಳೆದೋಗಿದ್ರಿ, ಎಲ್ಲೂ ರೀಲ್ಸೇ ಬರ್ತಾ ಇಲ್ವಲ್ಲ ನಿಮ್ಮದು ಹೀಗಂತ ಹೇಳ್ತಾ ಇರ್ತಾರೆ. ಅವರಿಗೋಸ್ಕರ ಆದರೂ ನನ್ನ ಸ್ನೇಹಿತರನ್ನು, ಅಂದರೆ ಜೀವನದಲ್ಲಿ ನಾನು ಗಳಿಸಿದ್ದು ಸ್ನೇಹ, ಮಿತ್ರ ಬಾಂಧವರನ್ನು ಗಳಿಸಿದ್ದೇನೆ. ಹಾಗಾಗಿ ಅದೇ ದೊಡ್ಡ ಆಸ್ತಿ ಅಂತ ನನ್ನ ಅನಿಸಿಕೆ. ಹಾಗೆ
ಮಲೆನಾಡು ಸ್ಟೈಲಲ್ಲಿ ಒಂದು ಕಾಂಟೆಂಟ್ ನೀವು ಇಲ್ಲಿ ನಮಗೆ ಮಾಡಿ ತೋರಿಸ್ಬೋದಾ ಹೇಗೆ ಅಂತೇಳಿ?
ಅದು ಎಂತಾಗಿದೆ, ಮದುವೆ ಆದ ಮಾರನೇ ದಿನವೇ ನಮ್ಮನೆ ಮೇಲೆ ದೈವ ಬರೋದು. ದಿನ ರಾತ್ರಿ ಹೆಂಡತಿ ಮೈ ಮೇಲೆ ದೈವ ಬತ್ತಿದ್ರೆ ಜೊತೆಲಿ ಮುಳುಗೋಕೆ ಯಾವನಿಗೆ ಧೈರ್ಯ ಬರ್ತದೆ? ದಯ್ಯ ಅಂದರೆ ಭೂತ ಪೇತ ಯಾವುದೂ ಅಲ್ಲ, ಸತ್ತೋದವಳ ಅಮ್ಮ ಅವಳು ಅಪ್ಪ ಅವಳ ಮೈ ಮೇಲೆ ಬರೋದಂತೆ ಅಮ್ಮ. ಹಾಂ, ಒಂದು ದಿವಸ ಹಾಗೆ ಆಯ್ತು. ಯಾವಾಗ ಸತ್ತೋದವಳ ಅಮ್ಮ ಅವಳ ಮೈ ಮೇಲೆ ಬರೋಕ್ಕೆ ಶುರುಆತ, ನಿಧಾನಕ್ಕೆ ನನ್ನ ಮೈ ಮೇಲೆ ಸತ್ತೋದವಳ ಅಪ್ಪ ಬರೋಕೆ ಹಿಡೀತ. ಆವಾಗ ಸರಿ ಆಯ್ತು ನೋಡಿ. ಆಸೆ ಕೇಳಿದ್ದಕ್ಕೊಂದು ಹಾಸ್ಯ ಇರಲಿ, ಮಾತಾಡ್ತೋದ್ರೆ ಎಷ್ಟೋ ಮಾತಾಡ್ಬೋದು.
ನೋಡಿ ಎಷ್ಟು ಫನ್ನಾಗಿ ನೀವು ಇದನ್ನೆಲ್ಲ ಮಾಡ್ಕೊಂಡು ಹೋಗ್ತೀರಿ. ಸೊ ಈಗ ಹೀರೋ ಆಗಿ timmana mottegalu ಸಿನಿಮಾ ಮೂಲಕ ಹೀರೋ ಆಗಿ ತೆರೆ ಮೇಲೆ ಬರ್ತಾ ಇದ್ದೀರಿ ಸರ್. ಆಲ್ the best, ನಿಮಗೆ ಒಳ್ಳೇದಾಗಲಿ. ಒಂದು ಒಳ್ಳೆ Cinema ತರ್ತಾ ಇದ್ದೀರ ಅಂತ ಅನಿಸುತ್ತೆ.
ತುಂಬ thanks.
ಸಿನಿಮಾ ಟ್ರೈಲರ್ ರಿಲೀಸ್ ಆಗಿದೆ, ಸಿನಿಮಾನ ಎಲ್ಲರೂ ಕೂಡ ಮೆಚ್ಕೊಳ್ಳೋ ಥರ. ನಿಮ್ಮ ಮೊನ್ನೆ ಒಂದು ಹಾಡು ಬಂದಿದ್ದು ನಿಮ್ಮದೊಂದು, ಮೊನ್ನೆ ಅಷ್ಟೇ ರಿಲೀಸ್ ಆಯಿತು, ಒಂದು ಕಾಡಿನ ಹಾಡು ಬಂದಿತ್ತು ನಿಮಗೆ.
ಅದು ಸಿನಿಮಾ
ಆ ಹಾಡಿನ ಬಗ್ಗೆ ಏನು ಹೇಳ್ತೀರಿ? ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ ಹಾಡು ಬಗ್ಗೆ.
ತುಂಬ ಚೆನ್ನಾಗಿ ಆಗಿದೆ ಹಾಡು. ಕಾಡು ದಾರಿ ಅಂತ ಒಂದು ಹಾಡು ಆಗಿರ್ಬೋದು, ತುಂಬ ಚೆಂದ ಹಾಡಿದ್ದಾರೆ. ನಮ್ಮ ವಾಸಿಕೆ ವೈಭವರು ತುಂಬ ಅದ್ಭುತ ಕಂಠದಲ್ಲಿ ಹಾಡಿದ್ದಾರೆ. ತುಂಬ ಅದು ಆ ಸಾಂಗ್ ಸಿನಿಮಾದಲ್ಲಿ 50% ಸಿನಿಮಾದ ಮೇಲೆ ನಿಲ್ತದ್ರಲ್ಲಿ ಖಂಡಿತವಾಗಿ ವಾಸುಕಿ ವೈಭವರ ಹಾಡು ಈಗಾಗಲೇ ತುಂಬ ಜನಿಗೆ ರೀಚ್ ಆಗಿದೆ. ಅದು ಭಾಳ ಜನ ಕಮೆಂಟ್ ಮುಖಾಂತರ ತಿಳಿಸಿದ್ದಾರೆ. ಅದ್ಭುತವಾದ ಗಾಯನ. ಮತ್ತು ಅದಕ್ಕಿಂತನೂ ಇದು ಯಾವ್ದು ಲೊಕೇಶನ್ಗಳು ಇರ್ಬೋದು, ಆ ಸೀನ್ಗಳು ನೋಡೋದಕ್ಕೆ ಅದ್ಭುತವಾಗಿದೆ. ನೀವು ಈ ಸಿನಿಮಾದಲ್ಲಿ ಕತೆ ಎಷ್ಟು ಅದ್ಭುತವಾಗಿದೆಯೋ ಕತೆಗಿಂತಲೂ ಆ ಸೀನ್ಸ್ಗಳು, ಯಾವುದು ಲೊಕೇಶನ್ಸ್ಗಳು, ಮಲೆನಾಡಿನ ಚಿತ್ರಣ ಇದೆಯಲ್ಲ, ಆ ಸೌಂದರ್ಯ, ನದಿ ಇರ್ಬೋದು, ಕಾಡು ಇರ್ಬೋದು, ಅವೆಲ್ಲ ಅದ್ಭುತವಾಗಿ ಪ್ರದರ್ಶನ ಆಗಿದೆ. ಅದನ್ನು ನೋಡೋದೇ ಭಾಗ್ಯ ಅಂತ ಅಂದ್ಕೊಳ್ತೀನಿ ನಿಜವಾಗ್ಲೂ. ಪ್ರೇಕ್ಷಕರಿಗೆ ಅದೊಂದು ಯಾವತ್ತೂ ಸಿಕ್ಕದ ಒಂದು ಅನುಭವ ಈ ಚಿತ್ರದಲ್ಲಿ ಪ್ರೇಕ್ಷಕರು ಖಂಡಿತ ಕಾಣ್ಕೊಳ್ತಾರೆ, ಖಂಡಿತ ಕಂಡ್ಕೊಳ್ತಾರೆ ಈ ಚಿತ್ರದಲ್ಲಿ.
Thank you sir, thank you sir. So ಇದಿಷ್ಟು timmana mottegalu ಸಿನಿಮಾದ ಹೀರೋ ಕೇಶವರ ಮಾತುಗಳು. ಕ್ಯಾಂಪರ್ಸನ್ನು ವಿನೋದ್ ಜೊತೆಗೆ ವಿಜಯ್ ಪಟ್ಟದಾರ್, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.